Hi friends, welcome back to my YouTube channel. ಬರ್ರಿ, ಬೆಳಿಗ್ಗೆ ಈಗ 10 ಗಂಟೆ ಆಗೈತಿ. ಸೊ ಏನೋ ಇಲ್ಲಿ ಕೂದಲ ಹೋದಂಗೆ ಅನ್ಸತೈತಿ, ಗೊತ್ತಿಲ್ಲ ಏನಂತ. ಸೊ ಬರ್ರಿ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಇಲ್ಲಿ ನೋಡ್ರಿ, ಕರಿಗುಂಡ ವೇಟ್ ಮಾಡಾಕತ್ತಾನ. ಯಾರಿದು ಅಂದ್ರೆ ಬರ್ರಿ ಇಲ್ಲಿ ತೋರಿಸ್ತಾನ.
ಏನು ಸುಂದರ ನಿಂದು ಕಿತಾಪತಿ? ಯಾಕ ಯಾಕ ನಡೀತಲ್ಲ, ನಡಿ. ಅಲ್ಲಿ ಹೋಗಿ ಕೂತಿ ಅಂಜಿ. ಹಾಂ, ನಡಿ ನಡಿ ನಡಿ. ನಾಚಿಕೆ ಬರತೈತಿ. ಹಾಂ ಸುಂದರಿ, ನಿಂದೇನು ನಾಟಕ? ಹಾಂ, ಇಲ್ಲಿ ಬಂದು ಇದು ಮಾಡತ್ತೀನಿ.
ಆ ಕರಿಗುಂಡ ನೋಡ್ರಿ, ನಮ್ಮ ಸುಂದ್ರಿಗೋಸ್ಕರ ಬರ್ತಾನ, ಡೈಲಿ ಬರ್ತಾನ. ಭಾಳ ದಿನದಿಂದ ಪ್ರಪೋಸ್ ಮಾಡಾಕತ್ತಾನ, ಬಟ್ ನಮ್ಮ ಸುಂದ್ರಿಗೆ ಇಷ್ಟನ ಇಲ್ಲ. ಇತ್ತೀಚೆಗೆ ಈಗೀಗ ಈಗೀಗ ಸ್ವಲ್ಪ ಏನೋ ಮನಸ್ಸು ಮಾಡಾಕತ್ತಾಳು. ನೋಡ್ಬೋದು ಇಲ್ಲಿ, ಕರಿಗುಂಡ ಅಂತೂ ಆರಾಮಾಗಿ ಕಾಂಪೌಂಡ್ ಮ್ಯಾಗ ಕೂತಾನ. ನೋಡ್ಬೋದು ಇಲ್ಲಿ, ನಮ್ದ <clears throat> ಮನೆ ಇದು ಅನ್ನೋ ರೀತಿ ಕೂತಾನ. ಆಕಿ ಸುಂದ್ರಿ ಅವನ ನೋಡ್ಕೋತ ಕೆಳಗೆ ಕೂತಾಳ. ಕರಿ ಆ್ಯಂಡ್ ಕೆಂಪಿಯ ಲವ್ ಸ್ಟೋರಿ ನೋಡ್ರಿ ಇದು. <laughs> ಸೊ ಬರ್ರಿ ಹೇಳ್ತಾನೆ ಏನೇನು ಅಂಥೇಳಿ. ಭಾಳ ದಿನದಿಂದ ಈ ಕರಿ ಬೆಕ್ಕ ನಮ್ಮ ಮನೆಗೆ ಬರಾಕತ್ತೈತಿ ನೋಡ್ರಿ. ಮನೆ ಒಳಗೂ ಬರ್ತೈತಿ, ಅದಕ್ಕೆ ಊಟನೂ ಹಾಕ್ತೇವೆ ನಾವು. ಆಮೇಲೆ ಹೋಗಂದ್ಕೊಳ್ಳಿ ಹೋಗ್ತೈತಿ, ಕಂಟಿನ್ಯೂ ಬರ್ತೈತಿ. ನಮ್ಮ ಸುಂದ್ರಿ ಈಗ ಈ ಕರಿಬೆಕ್ಕು ಒಂದು ಸ್ವಲ್ಪ ಇಷ್ಟ ಆಗತ್ತೈತಿ, ಹಂಗಂಥೇಳಿ ಸ್ವಲ್ಪ ಕುಂಡಿರ್ತಾಳೆ ಹೊರಗೆ. ಬೇರೆ ಬೆಕ್ಕದು ಬಂದ್ರೆ ಬುಸ್ ಬುಸ್ ಅಂತೇಳಿ ಅದು ಇದನ್ನು ಮಾಡಿ ಓಡಿ ಮನೆಯೊಳಗೆ ಬಂದಿರ್ತಾಳೆ. ಇಲ್ಲಿ ನೋಡ್ಬೋದಾ, ಮತ್ತು ಹಿಂದಿಂದ ಬೆನ್ನು ಹತ್ತಿ ಹೊಂಟಾನವ ಕರಿಯ. ಸುಂದರಿ ಕೆರ್ಕೋತ ನಿಂತಾಳಲ್ಲಿ. ಸೊ ನೋಡ್ಬೋದು ಲವ್ ಸ್ಟೋರಿ ಇನ್ನು ಎಲ್ಲಿಗೆ ಬರ್ತೈತಿ ಇದಂತ ನೋಡೋಣಂತ. ವೇಟ್ ಮಾಡ್ತಾ ಇರಿ ಗೈಸ್. ಏನಂದ್ರೆ ಆ ಮನೆಯೊಳಗೆ ಅಂದ್ರೆ ನಾವು ಫಸ್ಟ್ ಇದ್ದೀವಲ್ಲ, ಆ ಮನೆಯೊಳಗೆ ಇದ್ದಾಗ ಇದು ಬರ್ತಿರ್ಲಿಲ್ಲ. ಬಟ್ ಈ ಮನೆಗೆ ಬಂದ ಮ್ಯಾಗ ನಮ್ಮ ಸುಂದ್ರಿನ ನೋಡಿ ಇಷ್ಟ ಆಗಿಬಿಟ್ಟಾಳ ಸುಂದ್ರಿ. ಹಾಗಾಗಿ ಬಿಡವಲ್ಲ ಕರಿಯ. ನೋಡ್ಬೋದು ಇಲ್ಲಿ ಗುಂಡು ಗುಂಡಗೆ ಮಸ್ತ್ ಅದ ನಾವಂತೂ. ಸೊ ಇಬ್ರಿಗೂ ಮ್ಯಾಚ್ ಆಗ್ತೈತಂತ ಅನ್ಕೋಬೋದು. ಸೊ ಇಬ್ರಿಗೂ ಮ್ಯಾಚ್ ಆದ್ರೆ ಮದುವೆ ಮಾಡ್ಬೇಕಂತ ಅಂದ್ಕೊಂಡೇವು ನಾವು. ಮದುವೆಗೆ ಕರಿತೀವಿ, ತಪ್ಪದೆ ಎಲ್ಲರೂ ಬರಬೇಕು. ನೋಡ್ರಿ ಇಲ್ಲಿ ಎಲ್ಲಿ ಹೋಗ್ತಾಳ ಅಲ್ಲಿ ಹಂಗೆ ನೋಡ್ಕೊತನ ಕುಂಡಿರ್ತಾಳ, ಸಾರಿ ನೋಡ್ಕೊತ ಕುಂಡಿರ್ತಾನ ಕರಿಯ. ಬ್ಲ್ಯಾಕ್ ಆ್ಯಂಡ್ ವೈಟ್ ಇದ್ದರೂ ಇವರ ಪ್ರೀತಿ ಪ್ಯೂರ್ ಅಂತಲೇ ಹೇಳ್ಬೋದು. ಇನ್ನೊಂದು ಬರ್ತೈತಿ ಕೆಂಪಂದ, ಅದನ್ನ ನೋಡ್ರೆ ನಮ್ಮ ಸುಂದರಿ ಓಡ್ ಮನೆಯೊಳಗೆ ಬರ್ತಾಳೆ. ಅದಂತೂ ಗುರಾಯಿಸ್ಕೊಂಡು ನೋಡ್ತಿರ್ತೈತಿ. ಅದಂತೂ ಒಂದು 2 ವರ್ಷ ಆಯ್ತು ಅನಿಸ್ತೈತಿ ನಮ್ಮ ಸುಂದರಿ ಬೆನ್ನು ಹತ್ತಿ. ಬಟ್ ನಮ್ಮ ಸುಂದರಿ ಅಂತೂ ತಿರುಗಿ ಕೂಡ ನೋಡಿಲ್ಲ. ಆ ಕೆಂಪ್ಯಾ ಬಂದ್ರೆ ಅದನ್ನು ಕೂಡ ತೋರಿಸ್ತಾನ ಅವ ಹೆಂಗೆ ಅದಾನ ಅಂಥೇಳಿ. ನೋಡ್ರಿ ಇಲ್ಲಿ ನಮ್ಮ ಸುಂದ್ರಿ ಹೋಗಿ ಅಲ್ಲಿ ಶಿ ಮಾಡಕ್ಕೆ ಹೋದ್ರೂ ಕೂಡ ಬಿಡವಲ್ಲ ನಾವು ಕರಿಯ ಬೆನ್ನ ಹತ್ತಿದಾನೆ, ಎಲ್ಲರ ಓಡ್ ಹೋಗ್ತಾಳೆ ಅಂಥೇಳಿ. ಪಾಪ ಒಂದು ಪ್ರೈವರ್ಸಿನೂ ಕೊಡುವಲ್ಲ ಕರಿಯ. ಸೊ ಈ ಒಂದು ಕರಿಯ ಮತ್ತು ಕೆಂಪಿಯ ಲವ್ ಸ್ಟೋರಿಗೆ ಏನಂತೀರಿ, ಕಮೆಂಟ್ ಮಾಡಿರಿ. ಇಲ್ಲಿ ನೋಡ್ರಿ, ಬೆಳಿಗ್ಗೆ ಒಂದು ಸ್ವಲ್ಪ ನೈಸ್ ಮಾಡಿದ್ದಕ್ಕೆ ಸಂಜೆಕಂದ್ರೆ ಮನೆಗೆ ಬಂದೈತಿ. ಅದು ಮನೆಯೊಳಗೆ, ಅಡ್ಗೆ ಮನೆಯೊಳಗೆ ಬಂದು ಓಡಾಡಕತ್ತೈತಿ. ಹಿಂಗಿರ್ತಾ ನೋಡ್ರಿ, ಬೇಕು ಒಂದು ಸ್ವಲ್ಪ ಸಲ್ಗಿ ಕೊಟ್ರೆ.
ಏ, ಎದಕ್ಕೆ ಎದಕ್ಕೆ? ಐ, ನಾ ಪರಿಚಯನೂ ಇಲ್ಲ ನಿನಗೆ. ನಡಿ ನಡಿನೇ, ಏನ ಏನು ಕೊಡೋ ನಿನಗೆ? ಹೋಗಿ ನಡಿ ನಡಿ. ಏನು ಏನು? ಹಾಂ, ಎಷ್ಟು ತಿಕ್ಕುದದ? ಅವಾಗಿಂದ ತಿಕ್ಕತ್ತಿ, ನನಗೆ ಅಂಜಿಗೆ ಬರತೈತಿ ನೀನು ನೋಡಿ. ಹಾಂ, ಮೊದ್ಲ ಹೆಂಗೆ ಅದಿ ನೋಡಿ ನೀ. ಹಾಂ, ಹೀರೋ ಗತೆ ಅದಿ, ಹೀರೋ ನೀನ. ಏನು ಹೇಳಿ, ಈ ಕಡೆ ಬಾ ನೀ, ಇಲ್ಲಿ ಬಾ, ಈ ಕಡೆ ಅಲ್ಲಿ ನಡಿ. ಸುಂದ್ರಿ ಇಲ್ಲಿ, ನೀ ಎದಕ್ಕೆ ಬಂದಿದ್ದಿ? ನಡಿ, ನಿನ್ನ ಫ್ರೆಂಡ್ ಇಲ್ಲಿ ನಡಿ, ಗರ್ಲ್ ಫ್ರೆಂಡ್ ಇಲ್ಲಿ ನಿಂದ ಹೋಗಿದಾಳ ಆಕಿ. ಚಿನ್ನು ನೋಡ್ದ ಬ್ಯಾನ್ ಹತ್ತಿತ್ತು. ಏನ ನಡಿ, ಹೊರಗೆ ಬಾಣ. ಏನ ಅಲ್ಲಿ ನೋಡಲ್ದ, ಸುಂದ್ರಿ ಬಾಯ್ ಫ್ರೆಂಡ್ ಬಂದ ಅನ್ನೋದಿಲ್ಲ. ಹಾ, ಅದಕ್ಕ ನಾನು ನಿನಗೆ ಟೆಸ್ಟ್ ಮಾಡಕ್ ಕೊಡಾಕತ್ತೇನ. ಪಾಪ ಇರ್ಲಿ, ಇಷ್ಟ ಅವಾಗಿಂದ ನನ್ ಕಾಡಾಕತ್ತಿದಿ ಬಂದ, ಅವಾಗಿಂದ ನನ್ ನೈಸ್ ಮಾಡತ್ತಿ, ಜೀವ ಮರ್ಗಾತೈತಿ. ನೋಡೋಣ ಆಕಿಗತ್ತ ನೀ ಏನ್ರ, ಆಕಿ ತಿನ್ನಂಗಿಲ್ಲ, ನೀ ಏನ್ರ ತಿಂದಿ ಗುಡ್ ಬಾಯ್, ಇಲ್ಲಾಂದ್ರ ನೀನ್ ಔಟ್ ಅಂತ ಹೇಳ್ತಾನೆ.
समझ आया ना फर्स्ट में?
ಇನ್ ಸುರುಗತ್ತೆ ನಾವು.
ಹಾಕದ್ರಾಗ ಸೈಡ್ ಸೈಡ್ ಮಾಡಕ್ಕೆ.
ತಿನ್ನಾಕತ್ತಿ. ಹ್ಞೂ, ತಿನ್ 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 ತಿನ್.
कैसे आ रहा हूँ मुझे समझ ही नहीं आ रहा ना भैया, बहुत खतरनाक गेम है ना।
ಇಲ್ಲಿ ನೋಡ್ರಿ, ಅನ್ನ ಹಾಲ ಹಾಕಿದ್ನೆಲ್ಲ, ಸೊ ತಿಂತು. ಈಗ ನಾವು ಚಾ ಕುಡಿಯಾಕತ್ತೀವಿ. ಹೋಗೋ ಹೊತ್ತನ ಬಂದು ಕೂತ್ಬಿಟ್ಟೈತೆ ಆರಾಮ್ಸೆ.
मम्मा, ಒಂದು ಕ್ಯಾಟ್.
ಒಂದ್ ಸ್ವಲ್ಪ ಅನ್ನ ಹಾಲು ಹಾಕಿದ್ನಿ, ತಿಂದ ಬಂದು ಕೂತಾನ ನೋಡ ಹೆಂಗ.
ಏನ? ಇದಕ್ಕೂ ತಿಳಿದಲ್ಲ ಮಾತು ಸರಿ ಇದಕ್ಕೆ. ಇಲ್ಲ, ಇದಕ್ಕೆ ಬಿಸಿ ಬಿಸಿ ಅಂತ ಕರಿಬೇಕು. ಹೆಸರು ಹಿಡ್ತಾರೆ.
ಏನ್ ನೋಡಕತ್ತಿದ್ದೀನಿ ಇನ್ನಡ್ಬೇಕಾಗಿದೆ.
ಸುಂದಿಗೆ ಹಂಗೆ ಕರ್ರ ಬರ್ಲಿಕ್ಕೆ ಹೆಸರು ಬೇಕು.
ನೀನ್ ದಿನ ದಿನ ಹಾಕುದಿಲ್ಲ. ಯಪ್ಪ, ಅದೇ ಅವನು ಹಲ್ಲು ಏನಾಗಿದೆ ಗೊತ್ತೈತಿ? ಬಾಯಲ್ಲಿ ಐಶ್ವರ್ಯ, ಹಲ್ಲು ತೋರ್ಸ್ ನಿಂದು. ಭಾರಿ ಅದ ನೋಡಲ್ಲ. ಇವಂದಂದು ಬೇರೆ. ನೀನು ಹಲ್ಲು ತೋರಿಸ್ತೀನು? ಹ್ಞೂ, ನಿಂದ ತೋರಿಸ್ತೀನಿ ಐಶ್ವರ್ಯ. ಇಬ್ರು ಈ ಮಾಡ್ರಿ.
ಇವಣ ಅಲ್ಲ ಅಂತ ಇವಣ ಎಲ್ಲ ಹೋಗಿದಾವ ಫುಲ್.
ಒಳ್ಳೆ.
ಊರಿಂದ ನಮ್ಮ ಎರಡನೇ ನಾದಿನಿ ಬಂದಾರ ನೋಡ್ರಿ, ದೊಡ್ಡವ್ರ. ಇವ್ರು ಬರೋದು ಗೊತ್ತೈತೆ ನಿಮ್ಗೆ ನನ್ನ ವ್ಲಾಗ್ ಒಳಗೆ. ವರ್ಷಕ್ಕೊಮ್ಮೆ ಇಲ್ಲಾಂದ್ರೆ ದೀಡ್ ವರ್ಷಕ್ಕೆ 2 ವರ್ಷಕ್ಕೊಮ್ಮೆ ಬರೋದು. ಸೊ ಬಂದ ಕೂಡಲೇ ಇದು ಸರಿ ಏನೋ ಗೊತ್ತಿಲ್ಲ, ನಮ್ಮ ಚಿನ್ನು ಹೇಳ್ದಂಥೇಳಿ ಒಂದು 4 ದಿನ ಉಳ್ದಾರ. ಹೋಳಿಗೆ ಮಾಡ್ಕೊಡಕತ್ತಾರ. ಯಾಕಂದ್ರೆ ನಮ್ಮ ಚಿನ್ನುಗೆ ಹೋಳಿಗೆ ತಿನ್ಬೇಕನ್ಸತ್ತಿತ್ತು. ನಾನು ಮಾಡ್ಬೇಕಂದ್ರೆ ಎಕ್ಸಾಮ್ ಸ್ಟಾರ್ಟ್ ಆಗಿದ್ದವು ನಮ್ಮ ಚಿನ್ನನು, ಅದಕ್ಕೆ ನೀನ ಮಾಡ್ಕೊಡನಕತ್ತ. ಸೊ ಹಾಗಾಗಿ ಮಾಡಕತ್ತಾರ. ದೀಡ್ ವರ್ಷಕ್ಕೊಮ್ಮೆ ಇಲ್ಲಾಂದ್ರೆ 2 ವರ್ಷಕ್ಕೊಮ್ಮೆ ಅಷ್ಟೇ ಬರೋದು. ಇದು ಹೇಳ್ಬೇಕಂದ್ರೆ ಭಾಳ ದೊಡ್ಡ ಕತೆ ಐತಿ. ಸೊ ನೆಕ್ಸ್ಟ್ ಟೈಮ್ ಅದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ಯಾರ್ಯಾರು ಹೆಂಗೆ ಹೆಂಗೆ ಅಂತೇಳಿ ಹೇಳ್ತೇನೆ. ಸೊ ನೋಡ್ಬೋದಾ ಹೋಳಿಗೆ ಎಷ್ಟು ದೊಡ್ಡ ದೊಡ್ಡ ಮಾಡಕತ್ತಾರ ನೋಡ್ರಿ. ನಮ್ಮ ಚಿನ್ನು ಹೇಳ್ದ ಸಣ್ಣ ಸಣ್ಣ ಮಾಡಕ್ಕೆ ಹೋಗಬೇಡ, ದೊಡ್ಡನ ಮಾಡ್ಬೇಕು ನೋಡು ಅಂಥೇಳಿ. ಹಾಗಾಗಿ ದೊಡ್ಡ ಮಾಡ್ಕೊಡ್ತೇನೆ ದೋಪ ಅಂಥೇಳಿ ದೊಡ್ಡ ಹೋಳ್ಗೆ ಮಾಡ್ಕೊಡಕತ್ತಾರ. ಸೊ ಬಿಸಿ ಬಿಸಿ ಹೋಳಿಗೆ, ಏನು ಹಬ್ಬ ಇಲ್ಲ ಏನೂ ಇಲ್ಲ, ಸುಮ್ಮ ತಿನ್ಬೇಕಂಥೇಳಿ, ಅಂದ್ರೆ ನಮ್ಮ ಚಿನ್ನು ತಿನ್ಬೇಕಂಥೇಳಿ ನನಗೆ ಕಾಡಾಕತ್ತಿದ್ದ. ಹಾಗಾಗಿ ನಿಮ್ಮ ಅತ್ತಿಗೆ ಹೇಳಪ್ಪ ಅಂದ್ಕೂಡ್ಲೇ ಹೇಳ್ದ. ಅದಕ್ಕೆ ಹೋಳ್ಗೆ ಅಂದ್ರೆ ನನಗೆ ನಮ್ಮ ಚಿನ್ನುಗೆ ಇಬ್ರಿಗೂ ಫೇವ್ರೇಟ್ ನೋಡ್ರಿ. ಇಲ್ಲಿ ನೋಡ್ಬೋದ ಶೌರ್ಯ ಬಂದಾನ. ಹಂಗಾಗಿ ಶೌರ್ಯಾಗ ತಿನ್ ತಿನ್ ಅಂದ್ರೆ ಒಟ್ಟು ಒಲ್ಲೆ ಅನ್ನತ್ತಿದ್ದ. ಸೊ ನಮ್ಮ ಹಸ್ಬೆಂಡ್ ಅವ್ರು ಹೆಂಗೋ ಮಾಡಿ ಬಾಯಾಗ ತಿನ್ಸಾತಿದ್ರ ಅಂದ್ಕೂಡ್ ತಿನ್ನಾತಿದ್ದ. ಇಲ್ಲಿ ನೋಡ್ಬೋದು ನಮ್ಮ ಚಿನ್ನೂ ಕೂತ ತಿನ್ನಾಕತ್ತಾನ. ಸೊ ಇನ್ನೂ ಬಿಸಿ ಬಿಸಿ ಹೋಳಿಗೆ ಆಗಾಕತ್ತಾವ ಇಲ್ಲಿ. ಸೊ ಮಧ್ಯಾಹ್ನ ಒಂದೊಂದು ಹೋಳಿಗೆ ತಿಂದು ಅನ್ನ ಸಾರು ಊಟ ಮಾಡಿಬಿಡ್ಬೇಕು. ಇಲ್ಲಿ ನೋಡ್ಬೋದಾ ನಮ್ಮ ಹಸ್ಬೆಂಡ್ ಅವರು ಹೆಂಗೆಂಗೋ ಮಾಡಿ ಒಲ್ಲೆ ಅಂದ್ರೂ ಕೂಡ ತಿನ್ನಾಕ ಕೈಯಾಗ ಕೊಟ್ಟು ಕೂಡ್ಲಿ ಗಪ್ಪ ತಿನ್ನಾಕತ್ತಾನ. ಮೊದಲು ಒಲ್ಲೆ ಅಂತ ಹುಡುಗರು, ಆಮೇಲೆ ಸುಮ್ಮನೆ ತಿಂತಾವ. ಅಂದ್ರೆ ಪಾಪ ಅವಕ್ಕೆ ಒಂಥರ ಅನಿಸ್ತದ ಸ್ಟಾರ್ಟಿಂಗ್, ಆಮೇಲೆ ಗಪ್ಪ ತಿಂತಿರ್ತಾವ. ಸೊ ಇದು ಏನಂದ್ರೆ ನೆಕ್ಸ್ಟ್ ನಮ್ಮ ಎರಡನೇ ನಾದಿನಿ ಊರಿಗೆ ಹೋದಾರ ನೋಡ್ರಿ. ಊರಿಗೆ ಹೋದ್ಮ್ಯಾಗ ಅವತ್ತು ಮಧ್ಯಾಹ್ನ ಅಂದ್ರೆ ಮೂರನೇ ನಾದಿನಿ, ಒಟ್ಟು 4 ನಾದಿನಿಯರು ಅದಾರ. ಅದ್ರಾಗ ಎರಡನೇ ನಾದಿನಿ ಹೋದರು, ಬಂದು 4 ದಿನ ಇದ್ದ. ಮೂರನೇ ನಾದಿನಿ ಇದು ಏನದು ಶಿವರಾತ್ರಿ ನಾಳೆ ಐತಂದ್ರೆ ಇವತ್ತು ಎಲ್ಲ ಅಡುಗೆ ಕೊಟ್ಟು ಕಳ್ಸಿದಾರೆ ನೋಡ್ರಿ. ಯಾಕಂದ್ರೆ ಅವ್ರ ಹಸ್ಬೆಂಡ್ ಅವ್ರು ಬರಾತಿರಂತ ಬೆಳಗಾವ್ಗೆ, ಹಾಗಾಗಿ. ಸೊ ನೋಡ್ಬೋದಾ ಏನೇನು ಕೊಟ್ಟು ಕಳ್ಸಿದಾರೆ ಅಂಥೇಳಿ ತೋರ್ಸಾಕತ್ತೇನ. ಕಡ್ಲಿ ಅದು ಕೊಟ್ಟಿದಾರ, ಆಮೇಲೆ ತುಪ್ಪ ಕೊಟ್ಟಾರ, ಹಾಲು ಅಂದ್ರೆ ಹಳ್ಳಿ ಕಡೆ ಪ್ಯೂವರ್ ಸಿಗ್ತಾವೆ ನೋಡ್ರಿ ಎಮ್ಮಿವ. ಸೊ ಹಾಗಾಗಿ ಅದನ್ನ ತೊಗೊಂಡು ಬಂದಿದ್ರು. ಆಮೇಲೆ ತೊಗೊಂಬಂದಿದ್ರಂದ್ರೆ ಅಲ್ಲಿ ಆಫೀಸ್ ಕಡೆ ನಮ್ಮ ಹಸ್ಬೆಂಡ್ ಅವ್ರ ಆಫೀಸ್ ಕಡೆ ಕೊಟ್ಟು ಹೋದರು. ಸೊ ಅವರು ನಮ್ಮ ಹಸ್ಬೆಂಡ್ ಅವರು ಬಂದು ಈಗ ಮನೆಗೆ ಕೊಟ್ಟು ಮತ್ತು ರಿಟರ್ನ್ ಆಫೀಸ್ಗೆ ಹೋದರು. ನೋಡ್ಬೋದು ಇಲ್ಲಿ ನಿಂಬೆ ಹಣ್ಣು, ಆಮೇಲೆ ಕಡ್ಲಿ ತೋರಿಸ್ತಾನೆ ಈ ಸೈಡ್ ಏನೇನು ಅದಾವ ಅಂಥೇಳಿ. ಬುತ್ತಿ ಕೊಟ್ಟಾರ, ಕಡ್ಲಿಕಾಳು, ಇವು ಅಲಸಂದಿ ಕಾಳು ಅನಿಸ್ತೈತಿ, ಆಮೇಲೆ ತುಪ್ಪ, ಇದು ತುಪ್ಪ. ನೆಕ್ಸ್ಟ್ ಇವು ವಡಿ ನೋಡ್ರಿ. ವಡಿ ಅಂತೂ ನಂಗೆ ಲೈಕ್ ಆಯ್ತಾ, ಯಾಕಂದ್ರೆ ಸಾಫ್ಟಾಗಿದ್ದುವ, ಬಿರುಸಾದ್ರೆ ನಂಗೆ ಇಷ್ಟ ಆಗೋದಿಲ್ಲ. ಮೆತ್ತ ಮೆತ್ತಗೆ ಸಾಫ್ಟ್ ಇದ್ದು ಅಂದ್ರೆ ತಿನ್ನಕ್ಕೆ ಇಷ್ಟ ಆಗ್ತೈತಿ. ಮತ್ತು ಕೋಸಂಬರಿ, ಆಮೇಲೆ ಶೇಂಗಾ ಚಟ್ನಿ, ಇದ್ರೊಳಗೆ ಏನೈತಂದ್ರೆ ತೋರಿಸ್ತೇನೆ. ಡಬ್ಬಿ <laughs> ಮೊಬೈಲ್ ಒಂದು ಕಡೆ ಹಿಡ್ಕೊಂಡು ಒಂದೇ ಕೈಲೇ ತೆಗಿಯೋದಂದ್ರೆ ಆಗಂಗಿಲ್ಲ ನೋಡ್ರಿ. ಇವು ಅಲಸಂದಿ ಕಾಳು ಪಲ್ಯ ಮಾಡಿ ಡಬ್ಬಿ ಒಳಗೆ ಹಾಕಿದಾರೆ. ಸೊ ಇದೆಲ್ಲ ನೋಡ್ರಿ, ವಡೆಗಳಂತೂ ಮಸ್ತ್ ಅದಾವ ನೋಡ್ಬೋದ. ಸೊ ಇವತ್ತಿನ ವಿಡಿಯೋ ಇಷ್ಟೇ ನೋಡಿರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.